ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಗೆ ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಟೊಮೊಟೊ ಹಣ್ಣನ್ನು ಚಟ್ನಿ ಮಾಡೋದು ವಿಡಿಯೋ ಹೇಗೆ ಅಂತ ಮಾಡಿದ್ವಿ ನೋಡಿ. ಟೊಮೊಟೊ 4 ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಟೊಮೊಟೊ ಹಣ್ಣು ಈ ಥರ ಡೈರೆಕ್ಟ್ ಗ್ಯಾಸ್ ಮೇಲೇ ಸುಡ್ತಾ ಇದ್ದೀನಿ. ಯಾಕಂದರೆ ಇದೇ ಥರ ಸುಟ್ರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದು ಟೊಮೊಟೊ ಸುಟ್ಟ ಮೇಲೆ 2 ಈರುಳ್ಳಿ ಇದೆಯಲ್ಲ, ಆ ಈರುಳ್ಳಿಯನ್ನು ಇದೇ ಥರ ಸುಡಿ ಟೊಮೊಟೊ ಚಟ್ನಿನೇ ಒಂಥರ ಟೇಸ್ಟಿಯಾಗಿರುತ್ತೆ. ಈ ಥರ ಚೆನ್ನಾಗಿ ಸುಡಬೇಕು. ಇವಾಗ ಅವೆರಡು ಈರುಳ್ಳಿನೂ ಅದೇ ಥರನೇ ಸುಡ್ತಾ ಇದೀವಿ. ಒಂದು ಸ್ಪೂನ್ ತೊಗೊಂಡು ಆ ಕಡೆ ಈ ಕಡೆ ಉಲ್ಟಾ ಸೀದಾ ಮಾಡ್ತಾ ಇರಬೇಕು. ಎರಡು ಕಡೆಗೂ ಬೆನಿತವೆ. ಈ ಥರ ಚಳಿಗಾಲದಲ್ಲಿ ಬಿಸಿ ಬಿಸಿ ರೈಸ್ ಜೊತೆಗೆ ಈ ಥರ ಟೊಮೊಟೊ ಚಟ್ನಿ ಊಟ ಮಾಡಿ. ಈರುಳ್ಳಿನೂ ಚೆನ್ನಾಗಿ ಬೆಂದಿದೆ ನೋಡಿ. ಟೊಮೊಟೊ ಹಣ್ಣು ಸುಟ್ಟ ಮೇಲೆ ಈ ಥರ ಸಿಪ್ಪಿ ತೆಗಿಬೇಕು. ಅಷ್ಟು ಟೊಮೊಟೊ ಹಣ್ಣನ್ನು ಇದೇ ಥರ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಆರಲು ಬಿಡಿ. ತಣ್ಣಗಾದ ನಂತರ ಹಿಂಗೆ ಸಿಪ್ಪಿ ತೆಗೆ ತುಂಬ ಈಸಿಯಾಗಿ ಬರುತ್ತೆ. ಸ್ವಲ್ಪ ಬಿಸಿ ಇದೆ ಆದ್ರೂ ಬರ್ತಾ ಇರುತ್ತೆ. ಟೊಮೊಟೊ ನಾವು ಆ ಥರ ಸುಡ್ಬೇಕಂದ್ರೇ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸುಡಬೇಕಾಗತ್ತೆ. ನಾನು ಮುಂಚೆನೇ ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ. ಈರುಳ್ಳಿಗೆ ಎಣ್ಣೆ ಹಚ್ಚಿಲ್ಲ, ಟೊಮೊಟೊ ಹಣ್ಣಿಗೆ ಮಾತ್ರ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಈ ಚಟ್ನಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ತಾ ಇಲ್ಲ. ಈ ಚಟ್ನಿನ ಕಲ್ಲಲ್ಲಿನೇ ಈ ಥರ ಜಜ್ಕೊತಾ ಇದ್ದೀನಿ, ನೀರು ಹಾಕೋದಿಲ್ಲ, ಹಾಗೆ ರುಬ್ಕೋಬೇಕು ಕಲ್ಲಲ್ಲಿ. ಈಗ ನೋಡಿ, ಇದು ಕಲ್ಲು ತಗೊಂಡು ಸ್ವಲ್ಪ ಬಿಸಿ ಇರ್ತಾವಲ್ಲ, ತುಂಬ ಇದಾಗುತ್ತೆ ಅಂತೇಳಿ ನಿಧಾನಕ್ಕೆ ಈ ಥರ ಕಲ್ಲು ಕುಟ್ಟ ಕಲ್ಲು ತಗೊಂಡು ಅಷ್ಟು ಟೊಮೆಟೊನ ನಿಧಾನಕ್ಕೆ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇವಾಗ ಅಷ್ಟು ಟೊಮೆಟೊ ಮತ್ತು ಈರುಳ್ಳಿನ ಇದೇ ಥರ ನಾನು ಇದು ಮಾಡ್ತೀನಿ ಫ್ರೆಂಡ್ಸ್. ಇದು ಟೊಮೆಟೊ ಚಟ್ನಿನ ರೋಟಿ ಚಪಾತಿ ಜೊತೆಗೂ ಊಟ ಮಾಡ್ಬೋದು. ಇದೇ ಥರ ಟೊಮೆಟೊ ಜೊತೆಗೂ ನಾವು ಒಂದು ಬದನೆಕಾಯಿ ಬೇಕಾದ್ರೂ ಅದೇ ಥರ ನಾವೀಗ ಟೊಮೆಟೊ ಈರುಳ್ಳಿ ಸುಟ್ವಿಯಲ್ಲ, ಅದೇ ಥರ ಟೊಮೆಟೊ ಹಣ್ಣನ್ನು ಮತ್ತು ಈರುಳ್ಳಿ ಬದನೆಕಾಯಿನೂ ಸುಟ್ಟು ನಾವು ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು ಫ್ರೆಂಡ್ಸ್. ನಾನು ಈ ಚಟ್ನಿಗೆ ಅಂದರೆ ರೆಡ್ ಚಿಲ್ಲಿ ಹಾಕ್ತಿದ್ದೀನಿ, ಒಣ ಖಾರ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ನಾವು ಅದರಲ್ಲೇ ಬೆನ್ಸ್ಕೊಂಡು ಹಾಕ್ಬೋದು. ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ಹಾಕ್ತೀನಿ ನೋಡಿ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ನಾವು ಮೊದಲೇ ಟೊಮೆಟೊ ಹಣ್ಣನ್ನು ಈರುಳ್ಳಿನ ಆ ಥರ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ಹಾಕಬೇಕು ಫ್ರೆಂಡ್ಸ್. ಇವಾಗ ನಾನು ಅಳ್ಳುಪ್ಪು ಹಾಕಿರೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಹಸಿ ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಬೆಳ್ಳುಳ್ಳಿ ಬೆನ್ಸ್ಕೊಂಡಿಲ್ಲ, ಟೊಮೊಟೊ ಮತ್ತು ಈರುಳ್ಳಿ ಮಾತ್ರ ಬೆನ್ಸ್ತಿದ್ದೀನಿ. ಇವಾಗ ಫ್ರೆಂಡ್ಸ್ ಹೇಳಿದ್ನೆಲ್ಲ, ರೆಡ್ ಚಿಲ್ಲಿ ಹಾಕಿದ್ದೀನಿ 1 ಸ್ಪೂನಷ್ಟು, ಒಂದೆರಡು ಸ್ಪೂನಷ್ಟು ಖಾರ ಹಾಕಿದ್ವಿ. ಇವಾಗ ಒಂದು ಸ್ವಲ್ಪ ಜೀರಿಗೆ, ಫ್ರೆಂಡ್ಸ್, ಇವಾಗ ನಾನು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಬೇಕಂದರೆ ಹಾಕ್ಬೋದು, ಬೇಡಂದರೆ ಸ್ಕಿಪ್ ಮಾಡ್ಬೋದು. ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಬೆಳ್ಳುಳ್ಳಿ, ಖಾರ ಮತ್ತು ಬೆಲ್ಲ. ಫ್ರೆಂಡ್ಸ್, ಇವಾಗ ನಾನು ಹಾಕ್ತಿದಿರೋದು ಗುರಳ್ ಪುಡಿ. ಗುರಳ್ ಪುಡಿ ಬೇಕಂದರೆ ಹಾಕ್ಬೋದು, ಬೇಡಂದ್ರೂ ಸ್ಕಿಪ್ ಮಾಡ್ಬೋದು. ಗುರಳ್ ಪುಡಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ನೋಡಿ. ಎಣ್ಣೆನೂ ಬಿಸಿ ಇಲ್ಲ, ಹಸಿ ಎಣ್ಣೆನೇ ಹಾಕಿರೋದು. ಮತ್ತೊಂದು ಸ್ವಲ್ಪ ಕಲ್ಲು ತಗೊಂಡು ಬೆಳ್ಳುಳ್ಳಿ, ಖಾರ, ಬೆಲ್ಲ, ಅಚ್ಕಾರ ಪುಡಿ ಎಲ್ಲ ಉಪ್ಪು ಹಾಕಿದ್ಮೇಲೆ ಮತ್ತೊಂದು ಸ್ವಲ್ಪ ಈ ಥರ ಕಲ್ಲಿಂದನೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಮಿಕ್ಸಿ ಜಾರಲ್ಲಿ ಹಾಕಿದರೆ ತುಂಬ ನುಣ್ಣಗೆ ಅಂದರೆ ನೈಸಾಗಿ ರುಬ್ಕೊಂಡ್ಬಿಡ್ತೀವಿ. ಈ ಕಲ್ಲಲ್ಲಿ ಮಾಡಿದಷ್ಟು ಟೇಸ್ಟ್ ಅದು ಬರೋದಿಲ್ಲ. ಮಿಕ್ಸಿ ಜಾರಲ್ಲನ್ನು ಹಾಕೋಬೋದು, ತುಂಬ ನುಣ್ಣಗಾಗಿ ಆಗ್ಬಿಡುತ್ತೆ. ಈ ಕಲ್ಲಲ್ಲಿ ಮಾಡಿದ್ರೆ ಸಖತ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೀರು ಹಾಕಿಲ್ಲ ನೋಡಿ ಫ್ರೆಂಡ್ಸ್ ನಾನು, ಆ ಟೊಮೊಟೊ ಹಣ್ಣಿಂದನೇ ಎಷ್ಟು ಕರೆಕ್ಟಾಗಿ ಆಗಿದೆ. 4ರಿಂದ 5, 4 ಟೊಮೊಟೊ 2 ಈರುಳ್ಳಿ ತೊಗೊಂಡಿದ್ದೀನಲ್ಲ, 5ರಿಂದ 6 ಜನ ಆಗೋವರೆಗೂ ಊಟ ಮಾಡ್ಬೋದು, ಅಷ್ಟೊಂದು ಆಗ್ಬಿಡುತ್ತೆ. ನೀರು ಹಾಕಿಲ್ಲ ಏನಿಲ್ಲ, ಆದ್ರೂ ನಮಗೆ ಸಾಂಬಾರು ಟೇಸ್ಟ್ ಥರನೇ ಬಂದಿರುತ್ತೆ. ಆದರೆ ಇದು ಒಂಥರ ಡಿಫ್ರೆಂಟ್ ಚಟ್ನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವಾಗ ಟೊಮೊಟೊ ಚಟ್ನಿ ರೆಡಿಯಾಗಿದೆಯಲ್ಲ, ಒಂದು ಸಣ್ಣ ಪಾತ್ರೆಯಲ್ಲಿ ಈ ಥರ ಚಟ್ನಿಯನ್ನು ತೆಗಿತಾ ಇದ್ದೀನಿ. ಇಷ್ಟೇ ನೋಡಿ ಫ್ರೆಂಡ್ಸ್ ಈ ವಿಡಿಯೋ ಮಾಡೋದು. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಮತ್ತೊಂದು ಸಲ ಹೇಳಿದ್ದೀನಿ. Thank you.